ನಮಸ್ಕಾರ ಸ್ನೇಹಿತರೆ, ನಾನು ಮಮತಾ. ಇವತ್ತು ಬಂದು ಮಂಗಳವಾರ. ನೀವು ನೋಡ್ತಾ ಇದ್ರೆ ಗೊತ್ತಾಗ್ತಾ ಇರ್ಬೋದು, ಇವತ್ತು ಬಂದು ನಮ್ಮ ರಾಯರ 353ನೇ ಆರಾಧನೆ ದಿನ. ಇವತ್ತಿಂದ 3 ದಿನ ಆ ವ್ರತನ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಮಂಗಳವಾರ, ನೀವು ನೋಡ್ತಾ ಇದ್ದೀರಿ ಅಲ್ಲ. ಇವಾಗ ರಾಘವೇಂದ್ರ ಸ್ವಾಮಿದು ಫೋಟೋ ಇತ್ತು, ಅದನ್ನ ಇಟ್ಟಿದ್ದೀನಿ. ಮತ್ತೆ ಒಂದು ನಾವು ಲಾಸ್ಟ್ ಟೈಮ್ ಹೋದಾಗ ಅಲ್ಲಿ ನಾವು ಪೂಜೆ ಮಾಡಿಸಿದಾಗ ಪ್ರಸಾದದ ಜೊತೆ ಕೊಟ್ಟಿದ್ರು. ನಾವು ಪೂಜೆ ಮಾಡಿಸಿದ್ರೆ ಕೊಡ್ತಾರೆ, ಅದು ರಾಘವೇಂದ್ರ ಸ್ವಾಮಿದು ವಿಗ್ರಹ ಕೊಡ್ತಾರೆ. ಅದನ್ನ ಇಟ್ಟು ನಾನಿಲ್ಲಿ, ಅದು ಬಂದು ಗುಡ್ಡದು, ಅದನ್ನ ಇಟ್ಟು ನಾನಿಲ್ಲಿ ಈಗ ನಾನಿಲ್ಲಿ ಪದ್ಮಾಸನ ರಂಗೋಲಿನ ಹಾಕ್ತಾ ಇದ್ದೀನಿ. ಆ ಪದ್ಮಾಸನ ರಂಗೋಲಿ ಹಾಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತೆ ಕುಂಕುಮ ಮತ್ತೆ ಸ್ವಲ್ಪ ಅಕ್ಷತೆ, ಇಷ್ಟು ನಾನಿಲ್ಲಿ ಕೆಂಪು ಅಕ್ಷತೆನ ಮಾಡ್ಕೊಂಡಿದ್ದೀನಿ. ರಾಘವೇಂದ್ರ ಸ್ವಾಮಿಗೆ ಕೆಂಪು ಅಕ್ಷತೆ ಶ್ರೇಷ್ಠ. ಹಾಗಾಗಿ ಅದಕ್ಕೆ ಏನು ಅಕ್ಕಿ ಮತ್ತೆ ತುಪ್ಪ ಮತ್ತು ಕುಂಕುಮ ಇಷ್ಟು ಅಷ್ಟು ಹಾಕೊಂಡು ನಾನಿಲ್ಲಿ ಅಕ್ಷತೆನ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡು ನಾನಿಲ್ಲಿ ನೀವು ನೋಡಿದಿರಲ್ವ, ನಾನು ಏನು ಅದು ರಾಯರ ಒಂದು ವಿಗ್ರಹ ಇತ್ತು, ಅದನ್ನ ಇಟ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೆ ದೀಪನ ಹಚ್ಕೊಂಡಿದ್ದೀನಿ. ದೀಪ ಹಚ್ಕೊಂಡು ಹೂವನ್ನ ಇಟ್ಟಿದ್ದೀನಿ. ಹೂವು ಇಟ್ಟು ಇದಕ್ಕೆ ಏನು ರಾಯರಿಗೆ ಯೆಲ್ಲೋ ಕಲರ್ ಅಂದ್ರೆ ತುಂಬಾ ಇಷ್ಟ, ಮತ್ತೆ ಶ್ರೇಷ್ಠನೂ ಕೂಡ ಯೆಲ್ಲೋ ಕಲರು ಮತ್ತೆ ರೆಡ್ ಕಲರ್ ಅಂತ ಅಂದ್ರೆ, ಹಾಗಾಗಿ ನಾನಿಲ್ಲಿ ಸೇವಂತಿಗೆ ಹೂವನ್ನ ಇಟ್ಟಿದ್ದೀನಿ. ಮತ್ತೆ ಪಂಚಾಮೃತ ಅಭಿಷೇಕಕ್ಕೆ ನಾನಿಲ್ಲಿ ಹಾಲು ಮತ್ತೆ ಜೇನುತುಪ್ಪ, ಸಕ್ಕರೆ, ಕೆಂಪು ಕಲ್ ಸಕ್ಕರೆ ಇದನ್ನೆಲ್ಲ ಹಾಕಿ ಇಟ್ಕೊಂಡಿದ್ದೀನಿ. ಬಾಳೆಹಣ್ಣು ಇದನ್ನೆಲ್ಲ ಹಾಕಿ ಇಟ್ಕೊಂಡಿದ್ದೀನಿ. ಹಾಗೆ ತಾಂಬೂಲ ಇಟ್ಕೊಂಡಿದ್ದೀನಿ, ಎಲೆ ಅಡಿಕೆ ಮತ್ತೆ ಬಾಳೆಹಣ್ಣು ಒಂದು 21 ರೂಪಾಯಿ ಕಾಣಿಕೆ, ಇಷ್ಟು ಇಟ್ಕೊಂಡು ನಾನಿಲ್ಲಿ ಪೂಜೆಗೆ ಇವಾಗ ನಾನಿಲ್ಲಿ ಸಂಕಲ್ಪನ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಉದ್ಗಡ್ಡಿನ ಹಚ್ಕೊಂಡು ನಾನು ಇಲ್ಲಿ ಸಂಕಲ್ಪನ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಅಂದ್ರೆ ತುಂಬ ಖುಷಿ ಆಯ್ತು Rayara vrata ಹಿಡ್ದಿರೋದು. ಮತ್ತೆ ಇವತ್ತು ಬಂದು ಉಪವಾಸ ಇದ್ದೀವಿ. ಮಧ್ಯಾಹ್ನ ಅಷ್ಟೇ ಸ್ವಲ್ಪ ತಿಂತೀನಿ. ಮತ್ತೆ ಮಧ್ಯಾಹ್ನ ಏನಂದ್ರೆ ಬೇಯಿಸಿದ್ದು ತಿನ್ನೋದಿಲ್ಲ, ಏನಾದ್ರೂ ಕಾಳು ಮತ್ತೆ ಸೌತೆಕಾಯಿ ಈ ಥರದ್ದು ಏನಾದ್ರೂ ಹಣ್ಣು ಏನಾದ್ರೂ ತಿಂತೀನಿ. ಅದ್ ಬಿಟ್ರೆ ಮತ್ತೆ ರಾತ್ರಿಗೆ ನಾವು ಬೇಯಿಸಿರಬಾರ್ದು, ಆ ಥರದ್ದು ಏನಾದ್ರೂ ತಿಂತೀನಿ. ಇವಾಗ ಹೆಸರು ಬೇಳೆ ಇರುತ್ತೆ, ಅದನ್ನ ಹೆಸರು ಬೇಳೆ ಮತ್ತೆ ಸೌತೆಕಾಯಿ ಥರ ಕೋಸಂಬರಿ ಮಾಡ್ಕೊಂಡು ತಿನ್ಬೋದು. ಇವಾಗ ಪೂಜೆನ ಮಾಡ್ಕೊಂಡು ಇಲ್ಲಿ ನಾನು ಸಂಕಲ್ಪನ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ಏನು ತಿಥಿ ಮತ್ತೆ ರಾಶಿ ಲಗ್ನ ಎಲ್ಲ ಇರುತ್ತೆ ನೋಡಿ, ಅದನ್ನ ಹೇಳ್ಕೊಂಡ್ರೆ ನಿಮ್ಗೆ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನಿಮ್ಗೆ ಸಾಕಷ್ಟು ಸಿಗ್ತವೆ. ಗೂಗಲಲ್ಲಿ ಇಲ್ಲ ಯೂಟ್ಯೂಬಲ್ಲಿ ನೀವು ಸಂಕಲ್ಪ ಸರ್ಚ್ ಮಾಡಿ ನೋಡಿದ್ರೆ ನಿಮ್ಗೆ ಸಂಕಲ್ಪ, ನಾವು ಯಾವತ್ತಿನ ದಿನದ್ದು ವಿಶೇಷ ಏನಿರುತ್ತೆ ಅದು ಸಂಕಲ್ಪ ಇರುತ್ತೆ. ಅಂದ್ರೆ ನಮ್ಗೆ ಆಯುರಾರೋಗ್ಯ, ನಮ್ಮ ಇಷ್ಟಾರ್ಥಗಳು ಏನ್ ಬೇಕು ಅದನ್ನ ಬೇಡ್ಕೊಂಡು ಇಲ್ಲಿ ಸಂಕಲ್ಪನ ಮಾಡ್ಕೊಳ್ತಾ ಇದ್ದೀನಿ.
ನಿಮಗೆ ಯೂಟ್ಯೂಬಲ್ಲೇ ಸರ್ಚ್ ಮಾಡಿದ್ರೆ ನಿಮಗೆ ಸಾಕಷ್ಟು ಸಿಗ್ತವೆ ಸಂಕಲ್ಪಗಳು ಮತ್ತೆ ಏನು ಅಷ್ಟೋತ್ತರ, ರಾಯರ ಅಷ್ಟೋತ್ತರ ಇದನ್ನೆಲ್ಲ ಸಿಗುತ್ತೆ. ನೀವು ಬೇಕಾದ್ರೆ ನೋಡಿ ನೀವು ಮಾಡ್ಬೋದು. ಇವಾಗ ಸಂಕಲ್ಪ ಮಾಡ್ಕೊಂಡಾದ್ಮೇಲೆ ನಾನು ಇಲ್ಲಿ ಪೂಜೆನ ಮಾಡ್ತಾ ಇದ್ದೀನಿ. ಪೂಜೆ ಆದ್ಮೇಲೆ ನಾನಿಲ್ಲಿ ಅಷ್ಟೋತ್ತರ ನೈವೇದ್ಯ ನಾನು ಆಮೇಲೆ ನಾನು ಅದು ತೋರ್ಸಕ್ ಆಗ್ಲಿಲ್ಲ ನಿಮ್ಗೆ. ನೈವೇದ್ಯ ಬಂದು ಇವತ್ತು ಪೊಂಗಲನ್ನ ಮಾಡಿದ್ದೆ. ಅದು ನಾನು ಇಲ್ಲಿ ಅದು ವಿಡಿಯೋ ಡಿಲೀಟ್ ಆಗ್ಬಿಟ್ಟಿದೆ, ಹಾಗಾಗಿ ಇದಷ್ಟೇ ನಾನು ನಿಮ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮಂಗಳವಾರ ಮತ್ತೆ ಬುಧವಾರ ಮತ್ತೆ ಗುರುವಾರ 3 ದಿನನೂ ಇದೇ ತರ ಏನು ವ್ರತ ಇರುತ್ತೆ. ದಿನ ಬೆಳಗ್ಗೆ ಈ ತರ ಅಭಿಷೇಕ ಮಾಡಿ ಹೂವೆಲ್ಲ ಚೇಂಜ್ ಮಾಡಿ ಈ ತರ ಪೂಜೆನ ಮಾಡ್ಬೇಕು. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದು ತೆಂಗಿನಕಾಯಿ. ಇದೇ ನಮ್ಗೆ ಶ್ರೇಷ್ಠವಾಗಿ ಅಂದ್ರೆ ಮೇನ್ ಬೇಕಾಗಿರೋದು ತೆಂಗಿನಕಾಯಿ. ಇದು ಕೂಡ ಅಂದ್ರೆ ಪೂರ್ಣ ಇದು ಸಿಪ್ಪೆ ತೆಗ್ದಿರಬಾರ್ದು, ಪೂರ್ತಿ ಸಿಪ್ಪೆ ಇರುವಂತ ತೆಂಗಿನಕಾಯಿ ಇರ್ಬೇಕು. ಇದು ನಮ್ಗೆ ನಾವು ಏನ್ ಬೇಡ್ಕೊಂಡಿರ್ತೀವಿ, ನಮ್ಗೆ ಈ ತರ ಕೆಲಸ ಆಗ್ಬೇಕು ಅಂತ ಅನ್ಕೊಂಡಿರ್ತೀವಿ ನೋಡಿ, ಅದಾಗೋವರ್ಗುನು ಮನೆಯಲ್ಲಿಟ್ಟು ಪೂಜೆ ಮಾಡ್ಬೇಕು. 3 ತಿಂಗ್ಳಾಗಿರ್ಬೋದು ಇಲ್ಲ 6 ತಿಂಗ್ಳಾಗಿರ್ಬೋದು, ನಮ್ಗೆ ಎಷ್ಟು ದಿನದವರೆಗೂ ಕೆಲಸ ನಾವ್ ಹಿಂಗ್ ಬೇಡ್ಕೊಂಡಿರ್ತೀವಿ ನೋಡಿ, ಆ ಕೆಲಸ ಆಗೋವರೆಗೂ ಮನೆಯಲ್ಲಿಟ್ಟು ಪೂಜೆ ಮಾಡ್ಬೇಕು. ಇದಕ್ಕೂ ಕೂಡ ಇಲ್ಲಿ ಸ್ವಲ್ಪ ನೀರನ್ನ ಹಾಕಿ, ಮೇಲ್ಗಡೆ ನೀರನ್ನ ಹಾಕಿ ಸ್ವಲ್ಪ ಅರಿಶಿನ ಮತ್ತೆ ಕುಂಕುಮ ಮತ್ತೆ ಅಕ್ಷತೆ ಹೂವು ಇಟ್ಟು ನಾನಿಲ್ಲಿ ಪೂಜೆನ ಮಾಡ್ತಾ ಇದ್ದೀನಿ. ನಾವು ರಾಯರ್ ಇರುತ್ತೆ ನೋಡಿ, ಆ ಬಲಗಡೆ ಇಟ್ಟು ತೆಂಗಿನಕಾಯಿಯನ್ನ ಬಲಗಡೆ ಇಟ್ಟು ಪೂಜೆನ ಮಾಡ್ಬೇಕು. ಸಂಕಲ್ಪ ಆದ್ಮೇಲೆ ಅದು ತೆಂಗಿನಕಾಯಿಯನ್ನ ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಮಾಡಿ ಆದ್ಮೇಲೆ ಈ ತರ ದೇವ್ರ ಪಕ್ಕಕ್ಕೆ ಇಟ್ಟು ಪೂಜೆನ ಮಾಡ್ತಾ ಇದ್ದೀನಿ. ನಮ್ಮ ಇಷ್ಟಾರ್ಥಗಳು ಏನಿರುತ್ತೆ ಅದು ಬೇಗ ನಮ್ಗೆ ಈಡೇರ್ಲಿ ಅಂತಂತ ಅನ್ಕೊಂಡ್ಬಿಟ್ಟು ನಾವು ನಮ್ಗೆ ಯಾವ್ದಾದ್ರು ಆಗಿರ್ಬೋದು, ಕೆಲಸ ಸಂಬಂಧ ಆಗಿರ್ಬೋದು, ಇಲ್ಲ ಆರೋಗ್ಯದ ಬಗ್ಗೆ ಆಗಿರ್ಬೋದು, ಏನಾದ್ರೂ ಒಂದು ನಮ್ಮ ಕೋರಿಕೆಗಳಿರುತ್ತೆ ನೋಡಿ, ಅದನ್ನ ನಾವು ಅನ್ಕೊಂಡು ನಾವು ಇದನ್ನ ಕಟ್ಟಿಟ್ರೆ ಆಯ್ತು. ಇದನ್ನ ಬಂದು ನಾನು ಲಾಸ್ಟ್ ಅಲ್ಲಿ ಪೂಜೆ ಎಲ್ಲ ಮುಗಿದ್ಮೇಲೆ ನಾನು ಒಂದು ಹಳದಿ ಕಲರ್ ಬಟ್ಟೆ ತಗೊಂಡು ಅದಕ್ಕೆ ಕಟ್ಟಿ ಇಡ್ತೀನಿ. ಅದನ್ನು ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಇವಾಗ ನಾನು ಇಲ್ಲಿ ಸಂಕಲ್ಪ ಮಾಡಿ ಮತ್ತೆ ಪೂಜೆ ಎಲ್ಲ ಆದ್ಮೇಲೆ ನಾನಿಲ್ಲಿ ಅಷ್ಟೋತ್ತರಗಳನ್ನ ಹೇಳ್ಕೊಳ್ತಾ ಇದ್ದೀನಿ. ನಾನು ಹೇಳಿದ್ನಲ್ವಾ, ಅಷ್ಟೋತ್ತರನೂ ಅಷ್ಟೇ ನಮ್ಗೆ ಗೂಗಲಲ್ಲಿ ಇಲ್ಲ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಆಲ್ಮೋಸ್ಟ್ ನಿಮ್ಗೆ ಯೂಟ್ಯೂಬಲ್ಲಿ ಸಿಗುತ್ತೆ. ನಾನು ಕೂಡ ಯೂಟ್ಯೂಬಲ್ಲಿ ನೋಡ್ಕೊಂಡೆ ನಾನು ಕೂಡ ಅಷ್ಟೋತ್ತರನ ಹೇಳ್ಕೊಂತ ಇರೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಅಷ್ಟೋತ್ತರನು ಕೂಡ ನಾನು ಇಲ್ಲಿ ಮಾಡ್ತಾ ಇದ್ದೀನಿ.
ಮತ್ತೆ ನಮಗೆ ಅಷ್ಟೊತ್ತು.
ಅಷ್ಟೋತ್ತರ ಓದೋದಕ್ಕೆ ಬರೋದಿಲ್ಲ ಅಂತಂದವರು ನೀವು ಬೇಕಾದ್ರೆ ಈ ತರ ಗೂಗಲಲ್ಲಿ ನೀವು ಹಾಕಿ ಇಟ್ಬಿಟ್ಟು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ragavendra ನಮಃ ಅಂತ ಹೇಳ್ಕೊಂಡ್ಬಿಟ್ಟು ನೀವು ಬಿಡಿ ಹೂವನ್ನ ಏನ್ ನಾವು ragavendra swamy ರಾಯರ ವಿಗ್ರಹ ಇರುತ್ತೆ ನೋಡಿ, ಆ ವಿಗ್ರಹಕ್ಕೆ ನೀವು ಹಾಕ್ತಾ ಹೋದ್ರೆ ಆಯ್ತು. ವಿಗ್ರಹ ಇಲ್ಲ ಅಂದವರು ಬರೀ ಫೋಟೋ ಇಟ್ಟು ಕೂಡ ನೀವು ಪೂಜೆ ಮಾಡ್ಬೋದು. ನಮ್ಮ ಮನೆಯಲ್ಲಿ ಫೋಟೋ ಏನೂ ಇಲ್ಲ, ವಿಗ್ರಹನೂ ಇಲ್ಲ ಅಂತಂದವರು ಇದು raghavendra swamy ದೇವಸ್ಥಾನಕ್ಕೆ ಹೋದ್ರೆ ಮೃತ್ತಿಕೆ ಕೇಳಿದ್ರೆ ಕೊಡ್ತಾರೆ. ಅದು ಸ್ವಲ್ಪ ಮೃತ್ತಿಕೆ ಕೂಡ ಇಟ್ಟು ನೀವು ಪೂಜೆನ ಮಾಡ್ಬೋದು. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಪೂಜೆ ಎಲ್ಲ ಆದ್ಮೇಲೆ ಅಷ್ಟೋತ್ತರ ಎಲ್ಲ ಹೇಳಿ ಆದ್ಮೇಲೆ ನಾನಿಲ್ಲಿ ತುಪ್ಪದ ಆರತಿನ ಮಾಡ್ತಾ ಇದ್ದೀನಿ. ಇದು ಬಂದು 5 ತುಪ್ಪದ ದೀಪನ, ತುಪ್ಪದ ಬತ್ತಿನ ಹಚ್ಕೊಂಡಿದ್ದೀನಿ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಲಾಸ್ಟಲ್ಲಿ ಅಷ್ಟೋತ್ತರ ಸಂಕಲ್ಪ, ಅಷ್ಟೋತ್ತರ ಇದನ್ನೆಲ್ಲ ಮಾಡಿ ಆದ್ಮೇಲೆ ಇಲ್ಲಿ ಅಭಿಷೇಕ ನಾನು ಮಾಡಿಲ್ಲ. ಯಾಕಂದ್ರೆ ಅಭಿಷೇಕ ಮಾಡೋದಕ್ಕೆ ಇದು ಬಂದು ಉಡ್ಡದು, ರಾಯರದು ವಿಗ್ರಹ ಇರೋದು, ಹಾಗೆ ಅದಕ್ಕೆ ಅಭಿಷೇಕ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ನಾನು ಹಾಗೆ ಅಂದ್ರೆ ನಾವೇನ್ ಸ್ವಲ್ಪ ಹೂವನ್ನ ಅದು ಅಭಿಷೇಕ ನಾವು ಪಂಚಾಮೃತ ಮಾಡ್ಕೊಂಡಿರ್ತೀವಿ ನೋಡಿ, ಅದಕ್ಕೆ ಸ್ವಲ್ಪ ಈ ತರ ಮುಟ್ಸಿ ನಾನು ಫೋಟೋಕ್ಕೆ ಇದ್ ಮಾಡಿದ್ದೀನಿ, ಪ್ರೋಕ್ಷಣೆ ಮಾಡಿದ್ದೀನಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಾಯ್ತು. ರಾಯರು ಅಂತಂದ್ರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ? ನನಗಂತೂ ತುಂಬಾ ಇಷ್ಟ ರಾಯರು. ನಾನು ನೆಕ್ಸ್ಟ್ ಹೋಗ್ಬೇಕಂತ ಇದ್ದೀವಿ ಮಂತ್ರಾಲಯಕ್ಕೆ ಹೋದಾಗ. ಅದು ರಾಯರದು ಬುಕ್ ಬರುತ್ತೆ, ಅದರಲ್ಲಿ ಸಂಕಲ್ಪ ಆಗಿರ್ಬೋದು, ನಾವ್ ಯಾವ ತರ ಪೂಜೆ ಮಾಡ್ಬೇಕು, ಯಾವ ತರ ವ್ರತ ಮಾಡ್ಬೇಕು, ಮತ್ತೆ ಅಷ್ಟೋತ್ತರ ಅದೆಲ್ಲದೂ ಕೂಡ ಇರುತ್ತೆ ಬುಕ್ಕಲ್ಲಿ. ನೆಕ್ಸ್ಟ್ ಅದನ್ನ ನಾನು ಮರೆದಂಗೆ ತರ್ತೀನಿ. ನಾನು ಕೂಡ ಇದು ಅಷ್ಟೋತ್ತರ ಎಲ್ಲ ನಾನು ಗೂಗಲಲ್ಲಿ ನೋಡೇ ಕೂಡ ನಾನು ಕೂಡ ಇಲ್ಲ ಅಷ್ಟೋತ್ತರನ ಹೇಳಿರೋದು. ಎಲ್ಲ ತುಪ್ಪದ ದೀಪ ಎಲ್ಲ ಹಚ್ಚಿ ಆದ್ಮೇಲೆ ನಾವಿಲ್ಲಿ ನಮ್ಮ ಕೋರಿಕೆಗಳು ಏನಿರುತ್ತೆ ಅದನ್ನ ನಾವು ಬೇಡ್ಕೊಂಡ್ರೆ ಆಯ್ತು raghavendra swamy ಹತ್ರ. ನಾನು ಏನು ಹೂ ಕೊಡುತ್ತೆ ಕೊಡುತ್ತೆ ಅಂತ ನಾನು ಎಷ್ಟೊತ್ತು ವಿಡಿಯೋ ಆನ್ ಮಾಡಿ ಇಟ್ಟಿದ್ದೆ. ಆದ್ರೆ ಅದು ಏನಾಯ್ತು ಗೊತ್ತಾ, ನಾನು ಲಾಸ್ಟ್ ಅಲ್ಲಿ ನಾನು ಪ್ರದಕ್ಷಿಣೆ ಹಾಕ್ತಾ ಇದ್ದೆ. ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ನನಗೆ ಬಲಗಡೆ ಹೂ ಕೊಡ್ತು. ಅದು ನಾನು ಇಲ್ಲಿ ವಿಡಿಯೋ ಮಾಡಿಲ್ಲ, ವಿಡಿಯೋ ನಾನು ಹೊರಗಡೆ ಇಟ್ಟಿದ್ದೆ. ದೇವ್ರ ಮನೆಯಿಂದ ಹೊರಗಡೆ ಇಟ್ಟು ನಾನು ಪ್ರದಕ್ಷಿಣೆ ಹಾಕ್ತಾ ಇದ್ದೆ. ಅವಾಗ ನನ್ಗೆ ಬಲಗಡೆ ಹೂ ಕೊಡ್ತು. ತುಂಬಾ ಖುಷಿ ಆಯ್ತು ನೋಡಿ, ರಾಯರಿದ್ದಾರೆ ಅಂತಂತ ಅನ್ಕೊಂಡೆ ಅವಾಗ ನಾನು. ನೀವು rayara vrata ಮಾಡಿದ್ದೀರಾ ಇಲ್ಲ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಯಾಕಂದ್ರೆ ಇದು 353ನೇ ಆರಾಧನೆ ಅಲ್ಲ, 3 ದಿನ ನಡೆಯುತ್ತೆ ಇದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಾಗುತ್ತೆ. ಹಾಗಾಗಿ ನಾನು ಕೂಡ ಇದನ್ನ ಮಾಡಿದೆ. ನೀವೆಲ್ಲ rayara vrata ಮಾಡಿದ್ರಾ ಇಲ್ಲ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನೀವು ಯಾವ ತರ ಮಾಡಿದೀರಾ ಅಂತಾನು ಕೂಡ ಕಮೆಂಟ್ ಮಾಡಿ, ಆಯ್ತಾ?
ಈಗ ಪೂಜೆ ಎಲ್ಲ ಆದ್ಮೇಲೆ ನಾನಿಲ್ಲಿ ಪ್ರದಕ್ಷಿಣೆನ ಹಾಕ್ತಾ ಇದ್ದೀನಿ. ಪ್ರದಕ್ಷಿಣೆ ನೀವು ಎಷ್ಟು ಬೇಕಾದ್ರೂ ಹಾಕ್ಬೋದು. ಏನು 9 ಹಾಕ್ಬೋದು, ಇಲ್ಲ 11 ಹಾಕ್ಬೋದು, ಇಲ್ಲಾಂದ್ರೆ 19 ಹಾಕ್ಬೋದು, ಇಲ್ಲಾಂದ್ರೆ 21 ಹಾಕ್ಬೋದು, ಇಲ್ಲಾಂದ್ರೆ 51, ಇಲ್ಲ 108. ಈ ಥರ ನೀವು ಎಷ್ಟು ಬೇಕಾದ್ರೂ ಪ್ರದಕ್ಷಿಣೆ ಹಾಕ್ಬೋದು. ನಾನಿಲ್ಲಿ 21 ಪ್ರದಕ್ಷಿಣೆನ ಹಾಕ್ತಾ ಇದ್ದೀನಿ. ಬೆಳಗ್ಗೆ 21 ಮತ್ತೆ ಸಂಜೆ 21, ಇದೇ ಥರ 3 ದಿನ 21 21 ಹಾಕ್ತಾ ಇದ್ದೀನಿ. ನಾನಿಲ್ಲಿ 21 ಪ್ರದಕ್ಷಿಣೆ ವಿಡಿಯೋ ಮಾಡೋಕ್ಕೋದ್ರೆ ತುಂಬ ಲೆಂತಿ ಆಗ್ಬಿಡುತ್ತೆ, ಹಾಗಾಗಿ ನಾನಿಲ್ಲಿ ಸ್ವಲ್ಪ ಸ್ಕಿಪ್ ಮಾಡಿದ್ದೀನಿ. ನಿಮಗೂ ಬೋರ್ ಅನ್ನಿಸ್ಬಾರ್ದಲ್ಲ, ಹಾಗಾಗಿ ನಾನು ಇಲ್ಲಿ ಸ್ವಲ್ಪ ಹಾಕಿ ನಾನು ಇಲ್ಲಿ ಸ್ಕಿಪ್ ಮಾಡಿದ್ದೀನಿ ವಿಡಿಯೋನ. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ನಾನು ಈ ಥರ ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ನನಗೆ ಬಲಗಡೆ ರಾಯರ ಫೋಟೋ ಇಂದ ಬಲಗಡೆ ಏನು ಪ್ರಸಾದ ಸಿಕ್ತು. ತುಂಬ ಅಂದ್ರೆ ತುಂಬ ಖುಷಿ ಆಯಿತು ನೋಡಿ. ನನಗಂತೂ ಇವತ್ತು ಪೂಜೆ ಮಾಡಿದ್ದು ತುಂಬ ಅಂದ್ರೆ ತುಂಬ ಖುಷಿ ಆಯಿತು. ಹಾಗೆ ಮನಸ್ಸಿಗೂ ಕೂಡ ತುಂಬ ಸಮಾಧಾನ ಆಯಿತು. ನೋಡೋಣ, ಮನಸ್ಸಲ್ಲಿ ಏನೋ ನಮಗೆ ಇರೋದನ್ನ ನಾನು ಬೇಡ್ಕೊಂಡಿದ್ದೀನಿ, ಅದೆಲ್ಲ ರಾಯರಿಗೆ ಬಿಟ್ಟಿದ್ದು. ಆ ಕೈಯಲ್ಲಿ ಅಕ್ಷತೆ ಮತ್ತೆ ಏನು ನಾನು ಬಿಡಿ ಹೂವು ಇದನ್ನ ಕೈಯಾಗೆ ಹಿಡ್ಕೊಂಡು ಈ ತರ ಪ್ರದಕ್ಷಿಣೆನ ಹಾಕಿ ಆಮೇಲೆ ನಾನಿಲ್ಲಿ ರಾಯರ ಫೋಟೋ ಇದೆ ಅಲ್ವಾ, ಆ ರಾಯರ ಫೋಟೋಗೆ ಹಾಕ್ತಾ ಇದ್ದೀನಿ. ನಾವು ಆ ಪ್ರದಕ್ಷಿಣೆ ಕೈಯಲ್ಲಿ ಏನ್ ಅಕ್ಷತೆ ಹಿಡ್ಕೊಂಡು ಪ್ರದಕ್ಷಿಣೆ ಹಾಕಿದೆ ಅಲ್ವಾ, ಅದನ್ನ ನಾನಿಲ್ಲಿ ರಾಯರಿಗೆ ಹಾಕ್ತಾ ಇದ್ದೀನಿ. ಈ ತರ ನಾನು rayara vrataನ ಮಾಡಿದ್ದೀನಿ. ನೀವು ಯಾವ ತರ ಮಾಡಿದ್ರಿ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಯಾರಿಗಾದ್ರೂ ರಾಯರ ನಾನ್ ಮಾಡಿರೋ ಪೂಜೆ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇವಾಗ ಎಲ್ಲ ಪೂಜೆ ಎಲ್ಲ ಆಗಿ ಪ್ರದಕ್ಷಿಣೆ ಎಲ್ಲ ಹಾಕಿ ಆದ್ಮೇಲೆ ನಾನಿಲ್ಲಿ ಹಳದಿ ಕಲರಲ್ಲಿ ಒಂದು ಹಳದಿ ಬಟ್ಟೆ ಇರುತ್ತೆ. ಹಳದಿ ಬಟ್ಟೆ ಇಲ್ಲ ಅಂದ್ರದು ಒಂದು ಬಿಳಿ ಬಟ್ಟೆಗೆ ಅರಿಶಿನ ಹಚ್ಚಿ ಪೂರ್ತಿ ಅದು ಹಳದಿ ಕಲರ್ ಮಾಡ್ಕೋಬೇಕು. ಬಟ್ಟೆ ಮಾಡ್ಕೊಂಡಾದ್ಮೇಲೆ ನಾನಿಲ್ಲಿ ಅರಿಶಿನದೇ ತಗೊಂಡ್ ಬಂದಿದ್ದೆ ಬಟ್ಟೆನ, ಅಂದ್ರೆ ಏನ್ ಬ್ಲೌಸ್ ಪೀಸ್ ಸಿಗುತ್ತೆ ನೋಡಿ ಅದು. ಇವಾಗ ನಾನಿಲ್ಲಿ ಅದು ಏನ್ ತೆಂಗಿನಕಾಯಿ ಇತ್ತಲ್ವಾ, ನಾವು ಸಂಕಲ್ಪ ಮಾಡಿ ತೆಂಗಿನಕಾಯಿಯನ್ನು ಇಟ್ಟಿದ್ನಲ್ವಾ, ಆ ಕಾಯನ್ನ ಇವಾಗ ನಾನಿಲ್ಲಿ ಬಟ್ಟೆಗೆ ಕಟ್ತಾ ಇದ್ದೀನಿ. ಇದು ನಮ್ಮ ಕೆಲಸ ಆಗೋವರೆಗೂ ನಾವೇನ್ ಅನ್ಕೊಂಡಿದೀವಿ ನೋಡಿ, ಆ ಕೆಲಸ ಆಗೋವರೆಗೂನು ಆ ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ಬೇಕು. ಡೈಲಿ ಅದಕ್ಕೆ ಅರ್ಶಿನ ಕುಂಕುಮ ಮತ್ತೆ ಅಕ್ಷತೆ, ನಾವು ದೇವ್ರ ಮನೆ ಫೋಟೋಕ್ಕಂತೂ ಹೂವಿಟ್ಟೆ ಇಡ್ತೀವಿ ನೋಡಿ, ಅವಾಗ ಹೂವಿಟ್ಟು ಡೈಲಿ ಪೂಜೆ ಮಾಡಿದ್ರೆ ಆಯ್ತು.
ನಾನಿವತ್ತು ಈ ರೀತಿ ರಾಯರ ವ್ರತನ ಮಾಡಿದ್ದೀನಿ. ನಿಮಗೂ ಕೂಡ ನೀವು ಕೂಡ ಬೇಡ್ಕೊಳ್ರಿ, ನಿಮಗೂ ಒಳ್ಳೇದಾಗ್ಲಿ. ನನ್ನ ವಿಡಿಯೋ ನೋಡ್ತಾ ಇರುವಂಥ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ನಾನು ಕೂಡ ರಾಯರಲ್ಲಿ ಬೇಡ್ಕೊಳ್ತೀನಿ. ನನಗೆ ಬಂದಾಗೆ ನಾನು ಪೂಜೆನ ಮಾಡಿದ್ದೀನಿ. ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ. ನನಗಿನ್ನ ಇನ್ನೂ ಚೆನ್ನಾಗಿ ಪೂಜೆ ಮಾಡುವಂಥವ್ರು ಇರ್ತೀರಾ. ನನಗೆ ಬಂದಾಗೆ ನಾನು ಪೂಜೆನ ಮಾಡಿದ್ದೀನಿ, ಅಂದರೆ ರಾಯರ ವ್ರತನ ಮಾಡಿದ್ದೀನಿ. ರಾಯರು ಇದೇ ಥರ ಮಾಡಬೇಕು, ನನಗೆ ಆಡಂಬರ ಇಂದನೇ ಮಾಡ್ಬೇಕಂತ ಏನು ಹೇಳೋದಿಲ್ಲ. ನಮ್ಮ ಕೈಯಲ್ಲಿ ಶಕ್ತಿ ಹೇಗಿರುತ್ತೆ ಆ ಥರ ಪೂಜೆ ಮಾಡಿದ್ರೆ ಆಯಿತು. ಭಕ್ತಿ ಮುಖ್ಯ ಅಲ್ವಾ, ಯಾವುದೇ ಆಡಂಬರ ಇಲ್ಲ ಅಂದ್ರೂ ಭಕ್ತಿ ಮುಖ್ಯ ಆಗುತ್ತೆ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ನಾನು ರಾಯರಿಗೆ ಯಾವ ಥರ ಹೂವೆಲ್ಲ ಹಾಕಿದ್ದೆ. ಲಾಸ್ಟಲ್ಲಿ ಒಂದ್ಸಲ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ರಾಯರು ಯಾವ ಥರ ಕಾಣ್ತಾ ಇದ್ದಾರೆ. ಆ ಮುಖದಲ್ಲಿ ನಗು ಮುಖ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ. ನಿಮ್ಗೆ ಹೇಗೆ ಅನ್ನಿಸ್ತಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ತುಳಸಿ ಪತ್ರೆ ಇಟ್ಟಿದ್ದೀನಿ, ಮತ್ತೆ ಗುಲಾಬಿ ಹೂವನ್ನ ಇಟ್ಟಿದ್ದೀನಿ, ಹಾಗೆ ಸೇವಂತಿಗೆ ಹೂವು. ಮೇನ್ ಬೇಕಾಗಿರೋದು ಯೆಲ್ಲೋ ಕಲರು, ಹಾಗಾಗಿ ಸೇವಂತಿಗೆ ಹೂವನ್ನ ಇಟ್ಟಿದ್ದೀನಿ. ನೀವು ಕೂಡ ಬೇಡ್ಕೊಳ್ಳಿ, ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ನೀವು ಕೂಡ ರಾಯರ ಹತ್ರ ಬೇಡ್ಕೊಳ್ಳಿ, ನಿಮಗೂ ಕೂಡ ಒಳ್ಳೇದಾಗ್ಲಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ನಮ್ಮ ರಾಯರ ಪೂಜೆ ನಿಮಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವ್ಲಾಗ್ ಜೊತೆ ಬರ್ತೀನಿ.